ಸ್ವಿಗ್ಗಿ, ಝೊಮ್ಯಾಟೊ ಬಂದ ಬಳಿಕ ಅಡುಗೆ ಮನೆಗೆ ಬಾಗಿಲು ಹಾಕುವ ಪರಿಸ್ಥಿತಿ ಉದ್ಭವಿಸಿದೆ ಅಂತ ಕರ್ನಾಟಕ ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷ ಅಯೂಬ್ ಖಾನ್ ತಿಳಿಸಿದರು. ಮೈಸೂರು ನಗರ ವಸ್ತು ಪ್ರದರ್ಶನ ಪ್ರಾಧಿಕಾರದ ಪಿ ಕಾಳಿಂಗರಾವ್ ಗಾನಮಂಟಪದಲ್ಲಿ ಮಹಿಳಾ ಉದ್ಯಮಿ ಉಪಸಮಿತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವತಿಯಿಂದ ಮಹಿಳೆಯರಿಗೆ ಆಯೋಜಿಸಿದ್ದ ಬೆಂಕಿರಹಿತ ಅಡುಗೆ ತಯಾರಿಸುವ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಿ ಕರ್ನಾಟಕ ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷ ಅಯೂಬ್ ಖಾನ್ ಅವರು ಮಾತನಾಡಿ, ಮಹಿಳೆಯರಿಗೆ ಅಡುಗೆ ಮನೆಯೇ ಅರಮನೆಯಾಗಿದೆ. ಹಿಂದೆಯೆಲ್ಲ ಪಕ್ಕದ ಮನೆಯ ಅಡುಗೆ ಸುಗಂಧದಲ್ಲೇ ಇಂಥ ಅಡುಗೆ ಅಂತ ಹೇಳುವಷ್ಟರ ಮಟ್ಟಿಗೆ ಆಹಾರ ತಯಾರಾಗ್ತಿದ್ವು. ಇಂದು ಅವೆಲ್ಲವೂ ನೆನಪುಗಳಾಗಿ ಉಳಿದಿವೆ ಎಂದರು. ಇಂದು ಮಕ್ಕಳನ್ನ ಸುಮ್ಮನಿರಿಸಲು ಮೊಬೈಲ್ ಕೊಟ್ಟು ಕೂರಿಸಿ ಆನ್ಲೈನ್ನಲ್ಲಿ ಆಹಾರ ಬುಕಿಂಗ್ ಮಾಡುವ ಸಂಸ್ಕೃತಿಗೆ ಬಂದು ನಿಂತಿದ್ದೇವೆ. ಇಂತಹ ಸ್ಪರ್ಧೆ ಮತ್ತೆ ನಡೆಯುವ ಮೂಲಕ ಜನರಿಗೆ ಮತ್ತಷ್ಟು ಅರಿವು ಮೂಡಿಸುವ ಅವಶ್ಯಕವಾಗಿದೆ. ಹೀಗಾಗಿ ಮತ್ತೆ ಇದೇ ಕಾರ್ಯಕ್ರಮ ರೂಪಿಸಿ ಮಹಿಳೆಯರು ಮತ್ತೆ ತಮ್ಮ ಅಡುಗೆ ಮನೆಯನ್ನ ಅರಮನೆಯನ್ನಾಗಿ ಮಾಡಿ ಎಂದರು.
ಒಂದಲ್ಲ ಒಂದು ರೀತಿಯಲ್ಲಿ ಒಂದಲ್ಲ ಒಂದು ಫುಡ್ಡು ಒಳ್ಳೆಯ ರೀತಿಯಲ್ಲಿ ಪ್ರಿಪೇರ್ ಮಾಡಿದ್ರಿ. ಇಲ್ಲಿ ಭಾಗವಹಿಸಿರುವಂಥ ಇಪ್ಪತ್ತೆಂಟು ಜನ ಇಪ್ಪತ್ತೊಂಬತ್ತು ಜನದ ಎಲ್ಲ ಪದಾರ್ಥಗಳು ತಾವೇನು ಪ್ರಿಪೇರ್ ಮಾಡಿ ಬೆಂಕಿ ಇಲ್ಲದೆ ಊಟ ತಿಂಡಿ ಏನು ತಯಾರು ಮಾಡ್ತಾ ಇದ್ದೀರೋ, ಒಳ್ಳೆಯ ಕಾರ್ಯಕ್ರಮ. ಬಹುಶಃ ಈ ಕಾರ್ಯಕ್ರಮ ನಾನು ಈ ಸಮಿತಿಯವರಿಗೆ ಸುಮಾರು ಕಾರ್ಯಕ್ರಮಗಳು ಈ ತನಕ ಮಾಡಿದ್ದಾರೆ ಈ ಸಮಿತಿ ವತಿಯಿಂದ. ಮತ್ತೊಮ್ಮೆ ನಾನು ಕೇಳ್ಕೊಳ್ಳೋದು ಏನಂದರೆ, ಈ ಕಾರ್ಯಕ್ರಮ ಮತ್ತೊಮ್ಮೆ ಒಂದು ದಿವಸ ಮಡಗಿ, ಸಂಜೆ ಹೊತ್ತು ಮಡಗಿ, ನಮಗೂ ಒಳ್ಳೆ ಊಟ ಸಿಗ್ತದೆ, ಬೇರೆಯವ್ರಿಗೂ ಇದು ಕಲಿಯೋಕ್ಕೆ ಒಂದು ಪ್ರೋತ್ಸಾಹ. ಭವಿಷ್ಯ ಬಹುಶಃ ಇಷ್ಟು ಒಳ್ಳೆಯ ಕಾರ್ಯಕ್ರಮಕ್ಕೆ ಇಲ್ಲಿ ಸೇರಿರುವ ಜನ ತುಂಬ ಕಮ್ಮಿ ಅಂತ ನಾನಾದರೂ ಭಾವಿಸ್ತೀನಿ. ಯಾಕಂದರೆ ಇದು ಎಕ್ಸ್ಪೋಸ್ ಆಗಬೇಕು. ಇಷ್ಟು ಒಳ್ಳೆಯ ಕಾರ್ಯಕ್ರಮ, ಇಷ್ಟು ಒಳ್ಳೆಯ ರೀತಿಯಲ್ಲಿ ತಾವೇನು ಪ್ರಿಪೇರ್ ಮಾಡಿದ್ದೀರಾ, ಅದು ಜನಕ್ಕೆ ಗೊತ್ತಾಗಬೇಕು. ನಾವು ಈ ಕಾಲದಲ್ಲಿ ಸುಗ್ಗಿ ಬಂದ ತಕ್ಷಣ, ಟೊಮ್ಯಾಟೊ ಸುಗ್ಗಿ ಅದೆಲ್ಲ ಬಂದ ತಕ್ಷಣ ಅನೇಕ ಮನೆಗಳಲ್ಲಿ ನಾವು ಅಡುಗೆ ಮನೆಗೆ ಬಾಗಿಲು ಹಾಕ್ತಾರೆ. ನಮ್ಗೆ ಕೇಳಿದ್ರೆ ನಿಮ್ಮ ಅರಮನೆ ಯಾವುದು ಅಂತ ನಮಗೆಲ್ಲ ಕೇಳಿದಾಗ ನಾವು ಮಹಾರಾಜರದ ಅರಮ ಅರಮನೆ ಅಂತ ನಾವು ಹೇಳ್ತೀವಿ. ಆದರೆ ಮಹಿಳೆಯವ್ರದ್ದು ಅರಮನೆ ಅದು ಅಡುಗೆ ಮನೆ. ಅದು ಯಾವ ರೀತಿ ತಾವು ಅದನ್ನು ರೂಪಿಸಿ ಯಾವ ರೀತಿಯಲ್ಲಿ ಅಡುಗೆ ಮಾಡ್ತೀರೋ ಅದರ ಹಿರಿಮೆ ಮನೆಯವ್ರಿಗೂ ಹಾಗೂ ಬೇರೆಯವ್ರಿಗೂ ಗೊತ್ತಾಗ್ತದೆ.
ಬೆಂಕಿರಹಿತ ಅಡುಗೆ ತಯಾರಿ ಸ್ಪರ್ಧೆಯಲ್ಲಿ ಇಪ್ಪತ್ತೊಂಬತ್ತು ಮಂದಿ ಭಾಗವಹಿಸಿದ್ರು. ಈ ಪೈಕಿ ಜಿಆರ್ ತಾರಕೇಶ್ವರಿ ಪ್ರಥಮ, ಕೆಎಸ್ ಕೃಪಾಲಕ್ಷ್ಮಿ ದ್ವಿತೀಯ, ಅದಿಬಾ ಕೌಸರ್ ತೃತೀಯ ನಗದು ಬಹುಮಾನವನ್ನು ಪಡೆದರು.
Second prize Krupalakshmi K S ಮೂರು ಸಾವಿರ. ಕೃಪಾ.
ಇದೇ ಸಂದರ್ಭದಲ್ಲಿ ಮಹಿಳಾ ಉದ್ಯಮಿ ಉಪಸಮಿತಿ ಅಧ್ಯಕ್ಷೆ ಪಿ ರಾಜೇಶ್ವರಿ, ಮಾಜಿ ಮಹಾಪೌರ ಪುಷ್ಪಲತಾ ಚಿಕ್ಕಣ್ಣ, ಮೋದಾಮಣಿ, ಮೃಗಾಲಯ ಪ್ರಾಧಿಕಾರದ ಮಾಜಿ ಅಧ್ಯಕ್ಷೆ ಮಲ್ಲಿಗೆ ವೀರೇಶ್, ಸಮಿತಿಯ ಕಾರ್ಯಾಧ್ಯಕ್ಷೆ ಡಾಕ್ಟರ್ ಎಚ್ ಪಿ ರಾಣಿಪ್ರಭಾ, ಮೆಹಬೂಬ್, ಭವ್ಯ, ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷ ರಘುರಾಜ ಅರಸ್ ಇನ್ನಿತರರು ಉಪಸ್ಥಿತರಿದ್ದರು.